Hello, good morning, welcome back to my channel friends. ನೀವು ನೋಡ್ತಾ ಇದ್ದೀರಾ business women lifestyle in Kannada vlogs. Friends, ಇವತ್ತು ನನ್ನ ಹೊಸ ವರ್ಷದ ಒಂದು ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಹಾಗೇನೆ ಅಪ್ಪನೂ ಕೂಡ ಬಂದಿದ್ರಲ್ವ ಮೊನ್ನೆ, ಅವರು ಕೂಡ ಊರಿಗೆ ಹೊರಟ್ರು. ಸೊ ಮನೆ ಫುಲ್ ಖಾಲಿ ಖಾಲಿ ಆಯಿತು. ಸೊ ಯಾವುದೇ ರೀತಿ ವ್ಲಾಗ್ಸ್ನ ಮಾಡೋಕ್ಕೆ ಆಗಿಲ್ಲ. ನಮ್ಮ ಮನೆಯಲ್ಲಿ ನಮ್ಮ ಮೈದ್ನನ ಮದುವೆ ಇರೋದ್ರಿಂದ ಸ್ವಲ್ಪ ಬ್ಯುಸಿಯಾಗಿ ಯಾವುದೇ ರೀತಿ ವ್ಲಾಗ್ಸ್ ಕೂಡ ಹಾಕಿಲ್ಲ. ಸಾರಿ ಟು ಸೇ this. ಇವಾಗ ನೋಡ್ತಾ ಇದ್ದೀರಾ ಮಾರ್ನಿಂಗ್ ಅಂಗಡಿ ಕೂಡ ಓಪನ್ ಆಗಿದೆ. ಬೆಳಿಗ್ಗೆನೆ ಹೊರಟರು, ಊರು ತುಂಬ ದೂರ, ಇಲ್ಲಿಂದ ಬಸ್ಸಿಗೆ ಹೋಗಬೇಕು. ಸೊ ಹಾಗಾಗಿ ಬೇಗ ಬೇಗನೆ ಹೊರಡ್ತೀನಿ ಅಂತ ಹೇಳಿದರು. ಮಾರ್ನಿಂಗ್ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಗೆ ಪುಟ್ಟಪಲ್ ಖಾರ ಬಿಸಿ ರೊಟ್ಟಿ ಮಾಡಿದ್ದೆ. ಬಿಸಿ ರೊಟ್ಟಿ ಅಂದರೆ ಗೊತ್ತಲ್ವಾ, ಹಿರಿಯರಿಗೆ ತುಂಬಾ ಇಷ್ಟ ಆಗುವಂಥ ಒಂದು ರೆಸಿಪಿ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲನೂ ತೆಗೆದು ರೊಟ್ಟಿನ ಮಾಡಿದ್ದೆ. ಸೊ ಇಲ್ಲಿ ನೋಡ್ತಾ ಪುಂಡೆಪಲ್ ಖಾರ ಮಾಡೋದು ತುಂಬಾ ಈಸಿ, ಎಲ್ರಿಗೂ ಇಷ್ಟ ಆಗುತ್ತೆ, ಎವರ್ಗ್ರೀನ್ ಫೇವ್ರೇಟ್ ಅಂತಲೇ ಹೇಳ್ಬೋದು ಹಳ್ಳಿ ಸೈಡ್ ಅವ್ರಿಗೆ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಪುಂಡೆ ಪಲ್ಯನ ಹಿಂದಿನ ದಿನನೇ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಮಾರ್ನಿಂಗ್ ಸ್ವಲ್ಪ ಬೇಗ ಮಾಡ್ಬೋದು ಅಂತೇಳಿ ಇವಾಗ ಮಾರ್ನಿಂಗ್ ಇದನ್ನು ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು ಇದನ್ನು ನಾವು ನೀರಲ್ಲೇ ಹಾಕಿ ಕುದಿಸ್ಕೊಳ್ಳೋದು. ಹಸಿರು ಮೆಣಸಿನ್ಕಾಯಿ, ಜೀರಿಗೆ ಮತ್ತು ಈ ಪುಂಡೆ ಪಲ್ಯನ ನೀರಲ್ಲಿ ಕುದಿಸ್ಕೊಳ್ಳೋದು. ಇದಕ್ಕೆ ಯಾವುದೇ ರೀತಿ ಎಣ್ಣೆ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಇದನ್ನು ನೀವು ಒಂದು ವಾರದವರೆಗೂ ಔಟ್ ಸೈಡೇ ಸ್ಟೋರ್ ಮಾಡ್ಬೋದು, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇವಾಗ ನೀರಲ್ಲಿ ಹಾಕಿ ಇದನ್ನು ಕುದಿಸ್ಕೊಳ್ಳೋದು. ಒಂದೆರಡು ನಿಮಿಷ ಕುದ್ರೆ ಸಾಕು, ಇದು ಬೇಗನೆ ಕಲರ್ ಚೇಂಜ್ ಆಗಿಬಿಡುತ್ತೆ. ಕಲರ್ ಚೇಂಜ್ ಆದ ತಕ್ಷಣ ಇದನ್ನು ತೆಗೆದುಕೊಳ್ಳೋದು. ಇಲ್ಲಿ ನೋಡ್ತಾ ಇದ್ರೆ ಈ ಕಡೆ ಬಿಸಿ ರೊಟ್ಟಿ ಕೂಡ ರೆಡಿ ಆಗ್ತಾ ಇದೆ. ಒಂದು ಟೂ ತ್ರೀ ಮಿನಿಟ್ಸಲ್ಲೇ ಬೇಯಿಸ್ಕೊಂಡಿದ್ದೀನಿ. ನಾವು ಮಾರ್ಕೆಟ್ಗಳಲ್ಲಿ ತರೋದಕ್ಕಿಂತ ಹೊಲಗಳಲ್ಲಿ ಬೆಳೆದಿರುತ್ತಲ್ವ, ಅದು ಪುಂಡೆಪಲ್ ಖಾರ ಮಾಡೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ, ನ್ಯಾಚುರಲ್ ಆಗಿ ಬೆಳೆದಿರುತ್ತಲ್ವ, ಸೊ ತುಂಬ ಚೆನ್ನಾಗಿರುತ್ತೆ ಅದು. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಎಲ್ಲನೂ ಬೇಯಿಸ್ಕೊಂಡು ಇವಾಗ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ ನೀರಿಂದ. ಸ್ವಲ್ಪ ಶೇಂಗಾನ ಹಾಕಿ ಒಳಕಲ್ಲಿಗೆ ಹಾಕಿ ಇದನ್ನು ರುಬ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕೋದಕ್ಕಿಂತ ಈ ರೀತಿ ಖಾರ ಹಸಿಮೆಣ್ಸಿನ್ಕಾಯಿ ಚಟ್ನಿ ಆಗಿರ್ಬೋದು, ಪುಂಡೆಪಲ್ ಖಾರ ಈ ರೀತಿ ಮಾಡಿದಾಗ ಒಳ್ಳಲ್ಲಿ ಹಾಕಿ ಚೆನ್ನಾಗಿ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗೆಲ್ಲ ಇದರಲ್ಲಿ ಹಾಕಿ ಅಷ್ಟು ಪೇಷನ್ಸ್ ಯಾರಿಗೂ ಇಲ್ಲ, <laughs> ಇವನ್ ನಮಗೂ ಕೂಡ ಅಂತಲೇ ಹೇಳ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಪುಂಡೆಪಲ್ ಖಾರ ರೊಟ್ಟಿ ರೆಡಿ ಆಯಿತು. ಅಪ್ಪನೂ ಕೂಡ ಊಟ ಮಾಡಿ ಬಸ್ ಎಂಟು ಗಂಟೆಗೇನೆ ಬಂದುಬಿಡ್ತು, ಹೊರಡ್ತಾ ಇದ್ದಾರೆ ಅಪ್ಪ ಇಲ್ಲಿ. ಬಂದಿದ್ರು, ಚೆನ್ನಾಗಿತ್ತು. ಸ್ವಲ್ಪ ದಿನ ಟೈಮ್ ಓದೋದೇ ಗೊತ್ತಾಗಲಿಲ್ಲ. ಒನ್ ವೀಕ್ ಇದ್ದರು, ಓದ್ನ ಕಳ್ಸೋದಕ್ಕೆ ಮನಸ್ಸಿಲ್ಲ. ಬಟ್ ಅಲ್ಲಿ ಕೆಲಸ ಇದೆ, ಎತ್ತುಗಳಿದ್ದಾವೆ, ಅಣ್ಣ ಒಬ್ಬರು ಇದ್ದಾರೆ. ಸೊ ಹಾಗಾಗಿ ಹೊರಡ್ತಾರೆ, ಮತ್ತೆ ಬರ್ತಾರೆ ಯಾವಾಗಾದ್ರೂ ಫ್ರೀ ಇದ್ದಾಗ. ಇವಾಗ ಅಪ್ಪ ಹೊರಟ ನಂತರ ಯಾವುದೇ ರೀತಿ ವ್ಲಾಗ್ನ ಮಾಡಲಿಲ್ಲ. ನಾನಿವಾಗ ನ್ಯೂ ಇಯರ್ ದಿನ ನೈಟ್ ಡಿನ್ನರ್ಗೆ ಮಾಡಿದಂಥ ನೈಟ್ ಪಲಾವ್ ಆಗಿನೇ ಅದರ ಸೂಪರ್ ಸೈಡ್ ಡಿಶ್ ಆಗಿ ಆಲೂ ಫ್ರೈನ ಮಾಡಿದ್ದೆ. ಆ ರೆಸಿಪಿನ ಶೇರ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ನಾನು ಬಾಸುಮತಿ ರೈಸಿಂದ ಇವತ್ತಿನ ಒಂದು ಈ ರೆಸಿಪಿನ ಮಾಡ್ತಾ ಇದ್ದೀನಿ. ಸೊ ಬಾಸುಮತಿ ರೈಸಲ್ಲಿ ತುಂಬಾ ವೆರೈಟೀಸ್ಗಳಿರುತ್ತೆ. ಇದರಲ್ಲಿ ನಾನು ಯಾವಾಗಲೂ ಯೂಸ್ ಮಾಡೋದು ಇಂಡಿಯಾ ಗೇಟ್ ಅವರ ಒಂದು ಬಾಸುಮತಿ ರೈಸನ್ನು. ಇದು ನೋಡೋದಕ್ಕೂ ಕೂಡ ವೈಟ್ ಕಲರಲ್ಲಿ ಆಗುತ್ತೆ ರೈಸು, ತುಂಬಾ ಚೆನ್ನಾಗಿರುತ್ತೆ.
ಸೊ ಹಾಗಾಗಿ ನಾನು ಇದನ್ನೇ ತಗೊಳ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ರೆ ನಾನು ಒಂದು ಕಪ್ ಅಳತೆಯಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂದು ಕಪ್ ಅಕ್ಕಿಗೆ ನೀವು ಎರಡು ಗ್ಲಾಸ್ನಷ್ಟು ನೀರನ್ನು ಹಾಕಬೇಕಾಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಕಪ್ ಅಳತೆಯಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಮನೆಯಲ್ಲಿ ಯಾವುದಾದ್ರೂ ಕಪ್ಪನ್ನು ಮೆಜರ್ಮೆಂಟ್ ಆಗಿ ತಗೊಳ್ಬೋದು. ಇಲ್ಲಿ ನಾನು ಎರಡು ಕಪ್ನಷ್ಟು ರೈಸನ್ನು ತಗೊಂಡು ಇದನ್ನು ಚೆನ್ನಾಗಿ ಒಂದೆರಡು ಸರಿ ವಾಶ್ ಮಾಡಿ ಇದನ್ನು ಚೆನ್ನಾಗಿರೋ ನೀರಲ್ಲಿ ಹಾಕಿ ಒಂದೆರಡು ಅವರ್ ಇದನ್ನು ರೆಸ್ಟ್ ಮಾಡಲು ಬಿಡೋಣ. ಅಷ್ಟರಲ್ಲಿ ನಾವು ಇದಕ್ಕೆ ಬೇಕಾದಂಥ ವೆಜಿಟೇಬಲ್ಸ್ನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇದ್ದೀವಿ, ಈ ಒಂದು ಬಟಾಣಿ ಪಲಾವ್ ಮಾಡೋದಕ್ಕೆ ಫ್ರೆಶ್ ಬಟಾಣಿ ಇದ್ದರೆ ತುಂಬಾ ಒಳ್ಳೆಯದು. ನೀವು ಇಲ್ಲ ಅಂತಂದರೆ ಒಣ ಬಟಾಣಿನ ಒಂದೆರಡು ಅವರ್ ನೆನೆಸಿ ಕೂಡ ನೀವು ಯೂಸ್ ಮಾಡ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಒಂದು ಕಪ್ನಷ್ಟು ಹಸಿ ಬಟಾಣಿನ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಈರುಳ್ಳಿನ ಈ ರೀತಿ ಉದ್ದುದ್ದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ಈ ಒಂದು ರೈಸ್ನ ಯಾವ ರೀತಿ ಮಾಡೋದಂತ ನೋಡೋಣ. ಇಲ್ಲಿ ನಾನು ಒಂದು ಪ್ಯಾನನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಈ ಪ್ಯಾನ್ ಬಿಸಿ ಆದ ನಂತರ ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ. ನೀವು ಎಣ್ಣೆ ಬದಲಾಗಿ ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆನೂ ಕೂಡ ಯೂಸ್ ಮಾಡ್ಬೋದು, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಸೊ ಈ ಎಣ್ಣೆ ಬಿಸಿ ಆದ ನಂತರ ಇದಕ್ಕೆ ಚಕ್ಕೆ, ಪಲಾವ್ ಎಲೆ, ಮಸಾಲ ಜೀರಿಗೆ, ಹಾಗೆಯೇ ಸ್ವಲ್ಪ ಒಂದೆರಡು ಮೆಣಸು, ಒಂದೆರಡು ಏಲಕ್ಕಿ, ಎಲ್ಲ ಮಸಾಲ ಐಟಮ್ಸ್ಗಳನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಮಸಾಲ ಐಟಮ್ಸ್ಗಳೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ನಾವು ಮೊದಲಿಗೆ ಕಟ್ ಮಾಡಿ ತೊಗೊಂಡಿರುವಂತಹ ಈ ಈರುಳ್ಳಿನ ಹಾಕಿ ಮೊದಲಿಗೆ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲಿನೇ ನೀಟಾಗಿ ಫ್ರೈ ಮಾಡ್ಕೊಂಡು ತಗೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನಾವು ಮೊದಲಿಗೆ ತಗೊಂಡಿರುವಂತಹ ಈ ಹಸಿ ಬಟಾಣಿನ ಹಾಕಿ ಇದನ್ನು ಕೂಡ ಅಷ್ಟೇ ಎಣ್ಣೆಯಲ್ಲಿ ಒಂದು ಟೂ ಮಿನಿಟ್ಸ್ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಫ್ರೈ ಮಾಡ್ಕೊಳ್ಳುವಾಗ ಈ ಹಸಿ ಬಟಾಣಿ ಇರೋದ್ರಿಂದ ಸಿಡಿಯೋ ಚಾನ್ಸಸ್ ಇರುತ್ತೆ. ಸೊ ನೋಡ್ಕೊ ಅವನ್ನ ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಳ್ಳಿ, ಜಾಸ್ತಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಓಕೆನಾ. ಇವಾಗ ಇಲ್ಲಿ ನೋಡ್ತಾ ಇದ್ರ ಹಸಿ ವಾಸನೆ ಹೋಗೋವರೆಗೂ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ನಾಲ್ಕೈದು ಹಸಿರು ಮೆಣಸಿನ್ಕಾಯಿನ ಈ ರೀತಿ ಉದ್ದುದ್ದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಖಾರ ಜಾಸ್ತಿ ತಿನ್ನೋರಾದರೆ ಇನ್ನು ಸ್ವಲ್ಪ ಎಕ್ಸ್ಟ್ರಾ ಕೂಡ ಸೇರಿಸ್ಕೊಳ್ಬೋದು. ಹಾಗೆಯೇ ಒಂದು ಸ್ವಲ್ಪ ಹಸಿ ಕರಿಬೇವನ್ನು ಹಾಕಿ ಎಲ್ಲವನ್ನು ಸ್ವಲ್ಪ ಹೊತ್ತು ಈ ಒಂದು ಆಯಿಲಲ್ಲಿನೇ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋದು. ಇಷ್ಟೇ ಮಸಾಲ ಐಟಮ್ಸ್ಗಳನ್ನು ಸೇರಿಸ್ಕೊಳ್ಳೋದು, ಇದಕ್ಕೆ ಜಾಸ್ತಿ ಮಸಾಲ ಐಟಮ್ಸ್ಗಳು ಏನೂ ಬೇಕಾಗಿಲ್ಲ, ಓಕೆನಾ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಇದಕ್ಕೆ ನಾನು ಎರಡು ಗ್ಲಾಸ್ ಬಾಸುಮತಿ ರೈಸ್ಗೆ ನಾಲ್ಕು ಗ್ಲಾಸ್ನಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನೀವು ಸೋನಾ ಮಸೂರಿ ಅಕ್ಕಿನ ಯೂಸ್ ಮಾಡಿದ್ರೆ ಐದು ಗ್ಲಾಸ್ನಷ್ಟು ನೀರನ್ನು ಹಾಕಬೇಕಾಗುತ್ತೆ. ಈ ಬಾಸುಮತಿ ರೈಸ್ ಜಾಸ್ತಿ ನೀರನ್ನು ಬೇಕಾಗೋದಿಲ್ಲ. ಈಕ್ವಲ್ ಆಗಿ ನೀವು ಅಕ್ಕಿ ಎಷ್ಟು ತೊಗೊಂಡಿರ್ತೀರ ಅಷ್ಟೇ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಸೋನಾ ಮಸೂರಿ ಆದರೆ ಜಾಸ್ತಿ ಹಾಕೊಳ್ಳಿ, ಓಕೆನಾ. ಇವಾಗ ನೀವು ಈ ನೀರನ್ನು ಹಾಕಿ ಒಂದ್ಸರಿ ಟೇಸ್ಟ್ ನೋಡಿಕೊಂಡು ಸಾಲ್ಟನ್ನು ಇವಾಗನೇ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿ ಒನ್ ಟೂ ತ್ರೀ ಮಿನಿಟ್ಸ್ ಬಿಟ್ಟರೆ ಸಾಕು, ಇದು ನೀರು ಚೆನ್ನಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ, ಇದು ಕುದಿಯೋಷ್ಟರಲ್ಲಿ ನಾವು ಇದಕ್ಕೆ ಬೇಕಾದಂತಹ ಸೈಡ್ ಡಿಶನ್ನು ರೆಡಿ ಮಾಡ್ಕೊಳ್ಳೋಣ. ಈ ಒಂದು ರೈಸ್ಗೆ ಸೈಡ್ ಡಿಶ್ ಆಗಿ ನಾನಿಲ್ಲಿ ಪೊಟ್ಯಾಟೊ ಫ್ರೈನ ಮಾಡ್ತಾ ಇದ್ದೀನಿ. ಹಾಗಾಗಿ ಆಲೂಗಡ್ಡೆನ ಸಿಪ್ಪೆ ತೆಗೆದು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೆ. ನೀರಲ್ಲಿ ಹಾಕೋದ್ರಿಂದ ಇದು ಕಪ್ಪಾಗೋದಿಲ್ಲ, ಇಲ್ಲಾಂದರೆ ಔಟ್ಸೈಡ್ ಇಟ್ಬಿಟ್ರೆ ಬೇಗನೆ ಕಪ್ಪಾಗ್ಬಿಡುತ್ತೆ. ಸೊ ಹಾಗಾಗಿ ನೀರಲ್ಲೇ ಹಾಕ್ಕೊಳ್ಬೇಕು, ನೆನಪಿರಲಿ ನಿಮಗೆ. ಇವಾಗ ತೆಗೆದು ಈ ರೀತಿ ಸ್ಲೈಸ್ಗಳಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ರೀತಿ ಶೇಪ್ ಇಷ್ಟ ಆಗುತ್ತೆ ಆ ರೀತಿ ಕಟ್ ಮಾಡ್ಕೊಂಡು ತಗೊಳ್ಳಿ. ಇವಾಗ ಇವೆಲ್ಲವನ್ನು ಒಂದು ಪ್ಲೇಟ್ಗೆ ಹಾಕಿ ತೆಗೆದಿಟ್ಕೊಳ್ಳೋಣ.
ಇವಾಗ ಇವೆಲ್ಲವನ್ನು ರೆಡಿ ಮಾಡೋಷ್ಟರಲ್ಲಿ ಈ ಕಡೆ ನೋಡ್ತಾ ಇದ್ದೀರಲ್ವ, ನೀರು ಕೂಡ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಇದಕ್ಕೆ ನಾವು ಮೊದಲಿಗೆ ತೊಳೆದಿಟ್ಕೊಂಡಿರುವಂತಹ ಬಾಸುಮತಿ ರೈಸನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಈ ಅಕ್ಕಿಯಲ್ಲಿ ಸ್ವಲ್ಪನೂ ನೀರಿನಂಶ ಇರಬಾರ್ದು. ತೆಗೆದು ಎಲ್ಲನೂ ನೀಟಾಗಿ ಒಂದ್ಸರಿ ವಾಶ್ ಮಾಡಿ ತಗೊಳ್ಳಿ. ಇವಾಗ ಈ ಅಕ್ಕಿನ ಸೇರಿಸಿ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಟೂ ತ್ರೀ ಮಿನಿಟ್ಸ್ ಬಿಟ್ಟರೆ ಸಾಕು, ಇದು ಬೇಗನೆ ಕುಕ್ ಆಗಿಬಿಡುತ್ತೆ ನಿಮಗೆ. ಸೊ ನೋಡ್ತಾ ಇದ್ದೀರಲ್ವ, ಇವಾಗ ಈ ಬಾಸುಮತಿ ರೈಸನ್ನು ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಲಿಡ್ನ ಕ್ಲೋಸ್ ಮಾಡಿ ಒನ್ ಟೂ ಮಿನಿಟ್ಸ್ ಸ್ಟವ್ನ ಲೋ ಫ್ಲೇಮಲ್ಲಿಟ್ಟು ಬಿಟ್ಬಿಡಿ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಒನ್ ಟೂ ತ್ರೀ ಮಿನಿಟ್ಸ್ ಆದಮೇಲೆ ಈ ರೀತಿ ಕುಕ್ ಆಗಿರುತ್ತೆ. ಇವಾಗ ಸೆಂಟ್ರಲ್ಲಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ರೈಸ್ ಕಂಪ್ಲೀಟ್ ಆಗೋದಕ್ಕಿಂತ ಮುಂಚೆ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಇಲ್ಲಿ ನೋಡ್ತಾ ಇದ್ದೀರಾ ಬಾಯ್ಲ್ ಆಗುವಾಗ ವೆಜಿಟೇಬಲ್ಸ್ ಎಲ್ಲ ಸೈಡಲ್ಲಿ ಬಂದುಬಿಟ್ಟಿರುತ್ತೆ. ಸೊ ಹಾಗಾಗಿ ಒಂದ್ಸರಿ ಸ್ಪೂನ್ ಸಹಾಯದಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫೋರ್ಸಲ್ಲಿ ನೀವು ಮಿಕ್ಸ್ ಮಾಡಿಕೊಂಡ್ರೆ ಇದು ಪುಡಿ ಪುಡಿ ಆಗಿಬಿಡುತ್ತೆ ರೈಸು. ಸೊ ಹಾಗಾಗಿ ಸ್ಲೋ ಆಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಸೊ ಒಂದು ಟೂ ಮಿನಿಟ್ಸ್ ಇದನ್ನು ಹಬೆಯಲ್ಲಿನೇ ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ಇವಾಗ ನೋಡ್ತಾ ಇದ್ದೀರಾ ಒಂದು ಟೂ ಮಿನಿಟ್ಸ್ ಆದ ನಂತರ ತೋರಿಸ್ತಾ ಇದ್ದೀನಿ ಎಷ್ಟು ಉದುರುದುರಾಗಿ ನೀಟಾಗಿ ಕುಕ್ ಆಗಿದೆ ಅಂತೇಳಿ. ಪರ್ಫೆಕ್ಟಾಗಿ ನಮ್ಮ ಬಟಾಣಿ ಪಲಾವ್ ರೆಡಿಯಾಗಿದೆ. ಇವಾಗ ನಾವು ಇದಕ್ಕೆ ಸೈಡ್ ಡಿಶ್ ಆಗಿ ಆಲೂ ಫ್ರೈನ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ನಾವು ಆಲೂಗಡ್ಡೆನ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ಇದಕ್ಕೆ ಒಗ್ಗರಣೆನ ಹಾಕೊಳ್ಳೋಣ. ಇಲ್ಲಿ ನಾನು ಒಂದು ಪ್ಯಾನನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಪ್ಯಾನ್ ಬಿಸಿ ಆದ ನಂತರ ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಇದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆನ ಹಾಕ್ತಾ ಇದ್ದೀನಿ. ಹಾಗೆಯೇ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ ಒಂದೆರಡು ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿ ನೀಟಾಗಿ ಒಂದ್ಸರಿ ಫ್ರೈ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ಆಪ್ಷನಲ್, ಹಾಕಿದರೆ ಟೇಸ್ಟು ಹಾಗೆಯೇ ಸ್ಮೆಲ್ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ ಹಾಕ್ತಾ ಇದ್ದೀನಿ. ಸೊ ಇವಾಗ ಇವೆಲ್ಲವೂ ನೀಟಾಗಿ ಫ್ರೈ ಆದ ನಂತರ ನಾವು ಮೊದಲಿಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಈ ಆಲೂಗಡ್ಡೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಸೈಡ್ ಎಲ್ಲನೂ ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗೋದಕ್ಕೆ ಬಿಟ್ಟಿದ್ದೀನಿ. ನೋಡ್ತಾ ಇದ್ರೆ ಒಂದು ಸೈಡ್ ಚೆನ್ನಾಗಿ ಫ್ರೈ ಆದ ನಂತರ ಮತ್ತೆ ಇದನ್ನು ಮಿಕ್ಸ್ ಮಾಡಿಕೊಂಡು ಎರಡೂ ಕಡೆನೂ ಹೊಂಬಣ್ಣ ಬರೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಆವಾಗನೇ ಈ ಒಂದು ಆಲೂ ಫ್ರೈ ತುಂಬಾ ಟೇಸ್ಟಿಯಾಗಿರುತ್ತೆ, ಓಕೆನಾ. ಇವಾಗ ಇಲ್ಲಿ ನೋಡ್ತಾ ಇದ್ರ ಒಂದು ಕಡೆ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಒಂದು ಲಿಡ್ನ ಕ್ಲೋಸ್ ಮಾಡಿ ಬಿಟ್ಟಿದ್ದೆ. ಇವಾಗ ನೆಕ್ಸ್ಟು ಇನ್ನೊಂದು ಪಾರ್ಟ್ಗೇನು ಕೂಡ ಅಷ್ಟೇ ನೀಟಾಗಿ ಈ ರೀತಿ ಕಲರ್ ಚೇಂಜ್ ಆಗೋವರೆಗೂ ನೀಟಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಎರಡೂ ಕಡೆನೂ ನೀಟಾಗಿ ಫ್ರೈ ಆದ ನಂತರ ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಮಸಾಲ ಐಟಮ್ಸ್ಗಳನ್ನು ಆ್ಯಡ್ ಮಾಡೋದು. ಇವಾಗ ಸ್ಟವ್ನ ಲೋ ಫ್ಲೇಮಲ್ಲಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್, ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಅಥವಾ ಚಾಟ್ ಮಸಾಲಾನ ಹಾಕಿ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಆಲೂ ಫ್ರೈ ತುಂಬ ಟೇಸ್ಟಿಯಾಗಿ ರೆಡಿಯಾಗುತ್ತೆ. ನೋಡ್ತಾ ಇದ್ರೆ ಇವಾಗ ಸ್ಟವ್ನ ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ನೀರನ್ನು ಆ್ಯಡ್ ಮಾಡೋದಕ್ಕೆ ಹೋಗ್ಬೇಡಿ.
ಈ ರೀತಿ ಆಯಿಲಲ್ಲಿನೇ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಬಿಸಿ ಬಿಸಿ ರೈಸ್ ಜೊತೆಗೆ ಸರ್ವ್ ಮಾಡೋದೇ, ಅನ್ನ ಸಾಂಬಾರ್ ಜೊತೆಗೆ ಆಗಿರ್ಬೋದು, ಈ ರೀತಿ ಪಲಾವ್ ಜೊತೆಗೆ ಸೂಪರ್ ಸೈಡ್ ಡಿಶ್ ಅಂತಲೇ ಹೇಳ್ಬೋದು. ಒನ್ ಟೂ ತ್ರೀ ಮಿನಿಟ್ಸಲ್ಲಿ ಈ ಒಂದು ಆಲೂ ಫ್ರೈನ ನೀವು ರೆಡಿ ಮಾಡ್ಬೋದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುವಂಥ ಒಂದು ರೆಸಿಪಿ. ಫ್ರೆಂಡ್ಸ್, ನೋಡಿದ್ರಲ್ವಾ ಈ ಒಂದು ಈಸಿ ಸೈಡ್ ಡಿಶ್ ಹಾಗೂ ಒಂದು ಬಟಾಣಿ ಪಲಾವ್ ರೆಸಿಪಿನ ಯಾವ ರೀತಿ ಇನ್ಸ್ಟೆಂಟ್ ಆಗಿ ಮನೆಯಲ್ಲೇ ಮಾಡ್ಬೋದು ಅಂತೇಳಿ ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಹಾಗೆಯೇ ಟೇಸ್ಟ್ ವೈಸ್ ಕೂಡ ಸೂಪರ್ ಆಗಿರುತ್ತೆ. ಸೊ ನೋಡ್ತಾ ಇದ್ದೀರಲ್ವಾ, ಬಿಸಿ ಬಿಸಿ ಬಟಾಣಿ ವೈಟ್ ಪಲಾವ್ ಜೊತೆಗೆ ಸೈಡ್ ಡಿಶ್ ಆಗಿ ಒಂದು ಆಲೂ ಫ್ರೈ ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಇವತ್ತಿನ ಈ ಒಂದು ಲಂಚ್ ಬಾಕ್ಸ್ ಅಥವಾ ಡಿನ್ನರ್ ರೆಸಿಪಿ ನಿಮಗೂ ಕೂಡ ಖಂಡಿತ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ?
ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ನ್ಯೂ ಇಯರ್ ದಿನ ಬ್ಯಾಂಕ್ ಸ್ವಲ್ಪ ವರ್ಕ್ ಇತ್ತು, ಹಾಗಾಗಿ ಹೋಗಿದ್ವಿ.
ಹ್ಞೂ
ಹೋದಾಗ ಬಲೂನ್ ಮತ್ತು ಮುನ್ನನಿಗೆ ಕೇಕ್ ಎಲ್ಲನೂ ತೊಗೊಂಡು ಬಂದ್ವಿ. ನಾವು ನ್ಯೂ ಇಯರ್ನ ಮುನ್ನನ ಬರ್ತ್ಡೇ ಅಂತೇಳಿ ಸೆಲೆಬ್ರೇಟ್ ಮಾಡ್ತೀವಿ. ತ್ರೀ ಇಯರ್ಸ್ ಆಯಿತು ಮಾಡೋದಕ್ಕೆ.
ಕ್ರಿಸ್ಮಸ್ ಆ ಕಡೆ ಹಿಡ್ಕದು ಕಾಣೋದಿಲ್ಲ ಯಾರಿಗೆ.
ಇವಾಗ ಬಲೂನ್ ಎಲ್ಲನೂ ಕಟ್ಟಿ ಇಡ್ತಾ ಇದ್ದೀವಿ. ಬಲೂನ್ ಅಂದರೆ ಸಾಕು, ಸ್ವಲ್ಪ ಮುನ್ನ ಕೇಕ್ ಮುಂದೆ ನಿಂದಿರ್ತಾನೆ ಅಂತೇಳಿ ಅಷ್ಟೇ. ಇವಾಗ ಬಲೂನ್ ಎಲ್ಲ ಕಟ್ಟಿ ಇಡ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಇವಾಗ ಮುನ್ನನಿಗೆ ಸ್ನಾನ ಮಾಡಿಸ್ತಾ ಇದ್ದಾರೆ. ನೈಟ್ ಕೇಕನ್ನು ಕಟ್ ಮಾಡಬೇಕು. ಸೊ ಬನ್ನಿ, ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅಂತೇಳಿ ನಾನು ನಿಮ್ಮ ಜೊತೆ ಆದಷ್ಟು ಶೇರ್ ಮಾಡ್ತೀನಿ. ತುಂಬಾ ಫನ್ನಿಯಾಗಿದೆ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ತೇನೆ ನೋಡಿ, ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ, ಓಕೆನಾ?
ಅದು ಮಸ್ತ್ ಬರ್ತದೆ. ಕುಚ್ ಕರಿಬಿ ಕುಚ್ ಕರಿಬಿ ಕುಚ್ ಕುಚ್.
ಅಪ್ಪ ಸಾಕು ಪಾಪ, ತಣ್ಣಗೆ ಯಾವ ಅವನಿಗೆ ಸಾಕಾಗ್ಯದ ಈಗ.
ಹೋಗ ತನ ನೀರ.
ಅದಕ್ಕೆ ಏನಾಯ್ತು?
ನೀರು ಸುಡ್ತಾವ.
ಸುಡ್ತಾವ, ತಣ್ಣೀರ್ ಹಾಕಪ್ಪ. ಅಪ್ಪ ಬುಚ್ಚಿ ತಗೋಬೇಕಮ್ಮ.
ಆಯ್ತಾ?
ಬಾ, ಆಯ್ತು ಬಾ, ಆಯ್ತು ಈಗ ಸಾಕು ಬಿಡು, ನೀರು ತಗೋಬೇಡ ನೀನು.
ತೆಗೀರಿ ಒಂದು ನೀರ ಫೋಟೋ.
ಹಾ ಮನು, ಹಾ ಬಲೂನ್ ಎಲ್ಲ ಅಮ್ಮ, ಬಲೂನ್ಗ ಮುನು ಮುನು ಕೇಕು.
ನನಗಂತೂ ಸ್ನಾನ ಮಾಡಿಸೋದೇ ಇಷ್ಟ ಆಗೋದಿಲ್ಲ. ಸೊ ಬಿಟ್ಟರೆ ಸಾಕು, ಇವ್ರನ್ನೆಲ್ಲ ಕಡ್ದು ಬಿಡ್ತೀನಿ, ಹಂಗೇನು ಓಡೋಗ್ಬಿಡ್ಬೇಕಂತ ಅನ್ನಿಸ್ತಾ ಇತ್ತು.
ಮುನ್ನು ಬಾಣ ಅಮ್ಮು ಮುನ್ನು ಅಮ್ಮು ಅಮ್ಮು ಯಾಕೋದ ಕೂತ್ಕೊಂಡು ಮುನ್ನು ಏನು ಮುನ್ನು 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 ಡಮ್ ಇವನು ಹುಚ್ಚ. ಮುನ್ನು ಅಲ್ಲೊಳಗ ಮುನ್ನು ನೋಡಪ್ಪ ಹೆಂಗ್ ಹೊಡಿತಾರ ನೋಡಪ್ಪ ಹೆಂಗ್ ಹೊಡೆದ್ರು. ಮುನ್ನನ್ ಬರ್ಡೇ ಜೋರದ.
ಇದು ನ್ಯೂ ಇಯರ್ ದಿನ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೈಟೇ ಕೇಕ್ನ ಕಟ್ ಮಾಡಬೇಕಿತ್ತು, ಪ್ರಜ್ವಲ್ ಮಲ್ಕೊಂಡ್ಬಿಟ್ಟಿದ್ದ. ಸೊ ಹಾಗಾಗಿ ಅವನಿಗೆ ಅವನ್ನ ಬಿಟ್ಟು ಮಾಡೋದು ಚೆನ್ನಾಗಿರಲ್ಲ ಅಂತೇಳಿ ಮಾಡಲಿಲ್ಲ. ಇವತ್ತು ನ್ಯೂ ಇಯರ್ ದಿನನೇ ಕಟ್ ಮಾಡಬೇಕು. ಇವಾಗ ಮಾರ್ನಿಂಗ್ ಟೀ ಎಲ್ಲ ಕುಡಿದ್ಬಿಟ್ಟು ಬೆಳಗಿನ ಬ್ರೇಕ್ಫಾಸ್ಟ್ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಮುನ್ನ ಅಂತೂ ನೈಟೆಲ್ಲ ಓಡಾಡಿ ಓಡಾಡಿ ಹುಡುಗರು ಕೂಡ ಬಂದರು. ಅಲ್ಲಿಂದ ಎಲ್ಲ ಬಾಣ ಹೊಡೆಯೋಷ್ಟರಲ್ಲಿ ಟೂ ಓ ಕ್ಲಾಕ್ ಆಗಿತ್ತು. ಹಾಗಾಗಿ ಮುನ್ನ ಅಂತೂ ನೈಟ್ ಸೌಂಡಿಗೆಲ್ಲ ನಿದ್ದೆನೇ ಮಾಡಿರಲಿಲ್ಲ. ಇವಾಗ ನೋಡಿ ಯಾವ ರೀತಿ ಮಲ್ಕೊಂಡಿದೆ.
ಎಷ್ಟು ಟೈಟ್ ಅಂತ ನೋಡಿದ್ದು, ಟೈಟ್ ಮಾಡಮ್ಮ.
ಫಿಟ್ ಮಾಡ್ರ ಇಲ್ಲಿ.
ವಾವ್, ಈ ಮಿಂಚಲು ಮಿಂಚು
ಈ ಕೇಕ್ ಕಟಿಂಗ್ಗೋಸ್ಕರ ರೆಡಿ ಮಾಡ್ತಾ ಇದ್ದಾರೆ.
ಕಬೋಶ್.
ಮುನ್ನನಿಗೆ ಏನಾದರೂ ಬೆಲ್ಟ್ ಏನಾದರೂ ತಂದರೆ ಬೆಕ್ಕಿಗೂ
ಏನು ಹಂಗೆ ಟೈಟ್ ಮಾಡೋದು ಉಚ್ಕೊಂಡ್ಬಿಡುತ್ತದು, ಇಲ್ಲ ಕಾಲು
ಹ್ಮ್
ತರಬೇಕು.
ಸಿಕ್ಕಾಕೊಂಡ್ಬಿಡುತ್ತದು ಸೆನಿಜ ಅದು.
ಸೊ ಇದಕ್ಕೆ ಹಾಕ್ತಾ ಇದ್ದಾರೆ ಇವಾಗ.
ಅದು ಏಟು ಎಡಕ್ಕೆ ಏಟು ಅಂದ್ರೆ ಇಷ್ಟು ಇಷ್ಟೇ ಅದ ಇಷ್ಟೇ ಅದ ಎಡಕ್ಕದ್ರದ್ದು.
ಅಂಗಡಿ ಎಲ್ಲ ಕ್ಲೋಸ್ ಆಗಿದೆ ಇವಾಗ, ಊಟ ಕೂಡ ಮುಗ್ದಿದೆ, ಇನ್ನೇನು ಕೇಕ್ ಕಟಿಂಗ್ ಮಾಡಬೇಕು. ಸೊ ಇದು ಈ ರೀತಿಯಾಗಿರುತ್ತೆ ನಮ್ಮ ಒಂದು
ಇದನ್ನ ತೆಗಿಬೇಕೇನು?
ತೋರ್ಸಮ್ಮ
ನ್ಯೂ ಇಯರ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು.
ಇದನ್ನ ತೆಗಿ ಮಾಡಿ, ಇದನ್ನ ತೆಗಿ.
ಸೊ ನೋಡ್ತಾ ಇದ್ರಲ್ವ,
ಕಬೋಶ್.
ಏಕನ ಐತಪ್ಪ ನೋಡು.
ಬೆಕ್ಕಿಗೆ ಗಂಟೆ ಕಟ್ಟುವವರು ಯಾರು ಅಂತಾರಲ್ವ, ಆ ರೀತಿ ಇತ್ತು.
ಏನಾ ಕಡ್ಡೆ ಬಿ
ಮನೆಯಲ್ಲಿ ಇಲಿಗಳಿಲ್ದೇ ಅಂಗಡಿ ಮನೆಯನ್ನು ಸೇಫಾಗಿ ನೋಡ್ಕೊಂಡಿರೋದು ಈ ಬೆಕ್ಕು.
ಏನು ಕಡ್ಡೆ ಬಿ ಇಲ್ಲ
ಒಂದು ಇಲಿಗಳಿಲ್ಲ, ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದೆ ಮನೇನ.
ಮುನ್ನ. ಅಯ್ಯೋ ಮುನ್ನ ಇಲ್ಲ. ಏನ್ ಹಾಕಿಂಡಿ ಮುನ್ನನ್ ಬೆಲ್ಟ್ಗ?
ಸೊ ಹಾಗಾಗಿ ಅದಕ್ಕೂ ಕೂಡ ಒಂದು ಬೆಲ್ಟನ್ನು ತೊಗೊಂಡು ಬಂದಿದ್ದೀವಿ. ಇವಾಗ ಕೇಕ್ ಕಟಿಂಗ್ನ ಮಾಡಬೇಕು.
ಮನೆ ಬ್ಯಾಡ ಹಂಗೆ ಸತ್ತೋದೆ ನಾನು.
ಆನ್ಲೈನ್ ಮಾಲ್ ಕೂಡ ಬಂದಿತ್ತು, ಅದನ್ನೆಲ್ಲ ಜೋಡಿಸಿ ಇವಾಗ ಅಂಗಡಿ ಕ್ಲೋಸ್ ಮಾಡಿ ಮತ್ತು ನಮ್ಮ ಒಂದು ಬರ್ತ್ಡೇ ಏನೆಲ್ಲ ಸೆಲೆಬ್ರೇಷನ್ ಇದೆ ಅದನ್ನು ಮಾಡ್ತಾಯಿದ್ವಿ.
ಏಸ
ಸೊ ಬನ್ನಿ ಹೇಗಿದೆ ಅಂತ ನೋಡೋಣ.
ವಾವ್, ನನ್ನ ಡ್ರೆಸ್ಸಾ? Birthday boy ready.
ನೋಡಿ.
ಸರಿ, ನಂದು ಹೆಂಗೆ ಬರ್ತ ನೋಡ್ಗ, ನಂದದು.
ಹ್ಞೂ ಏಯ್ ಈ ತೆಗ್ದ.
ಏಯ್, ಚೈನ ಒಳಗಾಯ್ತು,
ಹ್ಞೂ ಹಾಂ
ಚೈನ ಒಳಗಾಯ್ತು. ಒಡಿ ಒಡಿ ಒಡಿ. ನೋಡ ಬೇಡ, ಇಲ್ಲ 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 ಹುಡ್ಗ, ಬೇಡ ಬೇಡ ಬೇಡ, ಇಲ್ಲಿಗ ಬೇಡಲಿ ಬೇಡಲಿ
ಬೇಡ ಅಮ್ಮ ಅಮ್ಮ ಅಮ್ಮ, ಬೇಡಲಿ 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 ಬೇಡಲಿ.
ಹೆಂಗ್ ಕೇಳ, ಹೆಂಗ ಕೇಳ.
ಅಮ್ಮ
ಓ, ಹಾಕ್ಕೊಂಡು ಹೊಡೆಯೋದು ನೋಡು.
ಇಲ್ಲಿ ನೋಡ್ತಾ ಇದ್ರೆ ಇವಾಗ ಕೇಕ್ ಕಟಿಂಗ್ ಸ್ಟಾರ್ಟ್ ಆಗಿದೆ. ಮುನ್ನನಿಗಂತೂ ಕೇಕ್ ಮೇಲೇ ಕಣ್ಣು, ಯಾವಾಗ ಅಷ್ಟು ಕೇಕ್ ನನಗೆ ಕೊಡ್ತಾರಂತೇಳಿ. ಬೇರೆ ಕಡೆ ಎಲ್ಲೂ ಇಲ್ಲ, ಬಲೂನೆಲ್ಲ ಒಡೆದಾಕಬೇಕು, ಆ ಕೇಕ್ ಎಲ್ಲನೂ ತಿನ್ನಬೇಕಂತ. ಸೊ ಹಸ್ಬೆಂಡ್ ಹಿಡ್ಕೊಂಡಿದ್ದಾರೆ ಅಂತಲೇ ಸುಮ್ಮನೆ ಇದ್ದಾನೆ, ಇಲ್ಲಾಂದರೆ ಹೋಗಿ ತಿಂದುಬಿಡೋದೇನೆ. ಅಂದರೆ ವಿತೌಟ್ ಪರ್ಮಿಷನ್ ಏನೂ ಮುಟ್ಟೋದಿಲ್ಲ. ಸೊ ಇವಾಗ ಕೇಕ್ನೇ ನೋಡ್ತಾ ಇದ್ದಾನೆ ಪ್ರಜ್ವಲ್, ಲೈಟಿಂಗ್ನ ಸೆಟ್ ಮಾಡ್ತಾ ಇದ್ದಾನೆ. ಏನು ಲೈಟಿಂಗ್ ಮಾಡ್ತಾನೋ ಗೊತ್ತಿಲ್ಲ. ಮುನ್ನನಿಗಂತೂ ಯಾವಾಗ ಕೇಕ್ ಕೊಡ್ತಾರಪ್ಪ, ಕೊಟ್ಟರೆ ಎಲ್ಲನೂ ತಿಂದು ಖಾಲಿ ಮಾಡಿಬಿಡ್ತೀನಿ ಅನ್ನೋದು ಮನಸ್ಸಲ್ಲಿ ಕೇಕನ್ನೇ ನೋಡ್ತಾ ಇದ್ದಾನೆ. ಹಾಗೆ ನಿದ್ದೆನೂ ಕೂಡ ಬರ್ತಾ ಇದೆ ಅವನಿಗೆ.
ಅಯ್ಯಪ್ಪ, ಪಿ ಪಿ ಬಾಲ್ ಆ ಕಡೆ ಇಡು.
ಕೊಂಡ್ರು ಹ್ಞೂ
ಕುಂದ್ರ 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 ಕುಂದ್ರ.
ಹ್ಞೂ
ಎರಡು ಸಲ ಕೇಕ್ ತಿಂದೆ ನೋಡಿದೆ.
Happy new year Munamma,
ಅಮ್ಮ ಕುಂದ್ರಳ.
happy new year.
ಹ್ಞೂ.
ಅವನು ಅಕ್ಕ ಬಳ್ಳ ಕೇಕ್ ಕೈಲ ತಾಕದ್ರೆ.
ಅತ್ತಿಗೆ ಇರ್ತದೆ ಅದಕ್ಕೆ.
ತಗೋ ಮುನು, ಹ್ಯಾಪಿ ನ್ಯೂ ಇಯರ್. ನಾಯಿ ಓದಿರ್ತಾವ ತಡ್ರಿ. ಹ್ಞೂ ಮುನು
ಹ್ಮ್ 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 ಹ್ಮ್
ಚಂದ ಕಾಣ್ತಾ. ಏ ಕೋತಿ ಕೋತಿ ನೋಡ, ಬೆಲೆದ ಕೋತಿ
ಹ್ಮ್ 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 ಹ್ಮ್.
ಹೊಡೀಗ. ಯವ್ವ ಕೊಡಿಲಿ ಕೊಡಿ. ಏನಾಯ್ತು ಮುನ್ನ? ಏನಾಯ್ತಮ್ಮ? ಸೆಂಟ್ ಹೊಡಿತಾನಲ್ಲ, ಸೆಂಟ್ ಹೊಡಿತಾನ ಬೆಡ್ಡವು. ಬಂದಲಿ ಬಂದಲಿ ಗಾ ನೋಡ್ಗ, ಬೇಡ ನೋಡ್ಗ. ಯಾಕನಮ್ಮನ ಯಾಕನು ಯಾಕನು? ಅಯ್ಯ ಕಣ್ಣು ಅಂಜಿಕ್ ಬರ್ತಾವ ಬುಡ, ಕೆಳಗೆ ಹೊಡಿ. ಯಮ್ಮ ನಾವು ಹೊಡೆದೇ ಇಲ್ಲ ಅವಾಗ. ಅಯ್ಯ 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 ಎತ್ತ ಮಾಡ್ದಮ್ಮ.
ಅಮ್ಮ ಸ್ಟ್ಯಾಂಡ್ ಬಿಡ್ತದಮ್ಮ.
ಗಾ ಸ್ಟ್ಯಾಂಡ್ ಮುರಿದೋತದ ಆಯ್ತದ. ಕ್ರೀಮ್ ಹಚ್ಚು, ಕ್ರೀಮ್ ಇಲ್ಲ ಅದು.
ಈ ಕಡೆ ನೋಡ.
ನಿನಗ.
ಫ್ರೆಂಡ್ಸ್, ನೋಡಿದ್ರಲ್ವ, ಇದಾಗಿತ್ತು ನಮ್ಮ ನ್ಯೂ ಇಯರ್ ದಿನದ Vlog. ಫುಲ್ ಡೇ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ, but lots of enjoy the day ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.